Hello guys, welcome to Suggi Channel. ನಾವೀಗ ಮುಲ್ಕಿಯಲ್ಲಿ ಕಂಬಳ ಉಂಟು, ಈಗ ಕಂಬಳಕ್ಕೆ ಹೋಗ್ತಿದ್ದೇವೆ.
ಕಂಬುಲಲ್ಲ, ಕಂಬಳ.
ಕಂಬಳ ಅಲ್ಲಿ ಹೋಗ್ತಿದ್ದೇವೆ ನಾವೀಗ. ಈಗ ರೆಡಿ ಆಗಿ ಸ್ವಲ್ಪ ಲೇಟೇ ಹೋಗುದು, ಮತ್ತೆ ನೋಡ್ಲಿಕ್ಕೆಲ್ಲ ಉಂಟಲ್ಲ. ಈಗಂತೂ 9 ಗಂಟೆ ಆಗಿದೆ, ಈಗ ಹೋಗುದು ನಾವು.
ನಿಮಗೆ ಗೊತ್ತಿರ್ಬೋದು ಗೈಸ್, ಸೊ ಕರಾವಳಿದ್ದು ಒಂದು ಹೆಸರಾಂತ ಕ್ರೀಡೆ ಅದು ಕಂಬಳ. ಅಲ್ಲಿಗೆ ನಾವೀಗ ಫ್ಯಾಮಿಲಿ ಹೊರಟಿದ್ದೇವೆ. ಒಂದು ವೇ ಇಲ್ಲಿಂದ ಒಂದು 10-15 ಕಿಲೋಮೀಟರ್ ಇದೆ. ಸೊ ಈಗ ರಾತ್ರಿ ಕಂಬಳ ನೋಡಲಿಕ್ಕೆ ಚೆಂದ ಆಗ್ತದೆ. ಸೊ ಅದಕ್ಕೋಸ್ಕರ ನಾವೀಗ ಹೊರಡ್ತಿದ್ದೇವೆ. ಈಗ ನಾವು ಇಲ್ಲಿಂದ ಒಂದು ವೇ ಹೋಗುವಾಗ ಯಕ್ಷಗಾನ ಇದೆ. ಯಕ್ಷಗಾನ ಸ್ವಲ್ಪ ನೋಡಿಕೊಂಡು ಮತ್ತು ಅಲ್ಲಿ ವಿನ್ನು ಮತ್ತು ಅಂಕು ಸಿಗ್ತಾರೆ. ಅಲ್ಲಿಂದ ನಾವು ಒಟ್ಟಿಗೆ ಮತ್ತೆ ಕಂಬಳಕ್ಕೆ ಹೋಗ್ತೇವೆ. ಸೊ ಹೋಗುವಾಗ ನಿಮಗೆ ತೋರಿಸ್ಕೊಂಡು ಹೋಗ್ತೇವೆ. Okay, so guys,
ಅಲ್ಲಿ ಸಿಗುವ.
Yes, welcome back to Suggi Channel. ನಾವೀಗ ಇಲ್ಲಿ ಯಕ್ಷಗಾನದ ಹತ್ರ ಸಿಕ್ಕಿದ್ದಾರೆ ಅಂಕು ಮತ್ತು ವಿನ್ನು. ಈಗ ನಾವು ಈಗ ಎಲ್ಲ ಒಟ್ಟಿಗೆ ಹೋಗ್ತಿದ್ದೇವೆ ಕಂಬಳಕ್ಕೆ. ಆನ್ the way ಇಲ್ಲಿಂದ ಒಂದು 10-15 ಕಿಲೋಮೀಟರ್ ಇದೆ, ನಾವು ಹೊರಟಿದ್ದೇವೆ.
ನಾವೆಲ್ಲ ಫಸ್ಟ್ ಟೈಮ್.
ನಾವೆಲ್ಲ.
ನಾವು ಫಸ್ಟ್ ಟೈಮ್ ಕಂಬಳಕ್ಕೆ ಹೋಗೋದು.
ಅಲ್ಲ, ಲಾಸ್ಟ್ ಟೈಮ್ ಐಕಳದ ಕಂಬಳಕ್ಕೆ ಹೋಗಿದ್ದೇವೆ.
ಹೋಗಿದ್ದೇವೆ.
ಆದ್ರೆ ಅದು ನೋಡ್ಲಿಲ್ಲ, ಸಣ್ಣಗಿದ್ಲು.
ನಾವಿಬ್ರೇ. ನಾವಿಬ್ಬರೇ ಇದ್ದದ್ದು. ಇವತ್ತು ನಾವು ತುಂಬಾ ಜನ, ಈಗ ಒಂದು ಐದು ಜನ.
ನಾನು ಹೋಗಿದ್ದೇನೆ.
ನೀನ್ ನೋಡಿದ್ಯಾ?
ಐದು ಜನ ಹೋಗ್ತಿದ್ದೇವೆ. ಇದು ಮುಲ್ಕಿದು ಅರಸು ಕಂಬಳ ಅಂತ ಫೇಮಸ್ ಕಂಬಳ. ಹಾಗೆ ಅಲ್ಲಿ ಹೋಗ್ತಿದ್ದೇವೆ. ಇವರು ಒಂದು ಕಂಬಳ ಸಹ ಬಿಡುದಿಲ್ಲ. ಇವರು ಎಲ್ಲ ಎಲ್ಲ ಕಂಬಳಕ್ಕೆ ಎಲ್ಲೆಲ್ಲ ಹೋಗ್ತಾರೆ. ರಾತ್ರಿ ಎಲ್ಲ ಹೋಗಿ ಬರುವಾಗೆಲ್ಲ ನಾ ಈಗಲ್ಲ, ಒಂದು ಸ್ವಲ್ಪ ಒಂದೇ ಟೈಮ್ ಅಂತೆ.
ಟೈಮ್ ಈಗಲ್ಲ.
ಒಂದು ಕಂಬಳ ಸಹ ಬಿಡುದಿಲ್ಲ.
ನಾವು ಹೋಗುದು ಈಗ ಮೇನ್ ರೋಡ್ಗೆ ಬಂದು ಇನ್ನು ಸ್ವಲ್ಪ ಇರೋದು, ಇನ್ನು ರೀಚ್ ಆಗ್ತದೆ ಇನ್ನು ಸ್ವಲ್ಪ.
ನಾವು ಮುಲ್ಕಿಯಲ್ಲಿದ್ದೇವೆ, ಇನ್ನು ಸ್ವಲ್ಪ ಇರುದು ಹೋಗ್ಲಿಕ್ಕೆ.
ಅರಸು ಮಾರ ಇರ್ತಾರೆ ಕಮಲ.
ಇವನಿಗೆ ವಾಂತಿ ಬರ್ತುಂಟ.
ನಾವೀಗ ರೀಚ್ ಆಗಿದೆ. ಈಗ ಫುಲ್ ಕೋಲ್ಡ್ ಉಂಟು ಇಲ್ಲಿ ನೋಡಿ. ನೋಡಿ, ಇದು ಮೇನ್ ರೋಡ್. ನೋಡಿ, ಗಾಡಿ ಬರ್ತುಂಟು. ಫುಲ್ ಬ್ಲಾಕ್, ಸೈಡಲ್ಲಿ ಫುಲ್ ಗಾಡಿ ಇಟ್ಟಿದ್ದು. ನಮಗೆ ನಮ್ಮ ಅಲ್ಲಿ ಸಿಗಲಿಲ್ಲ. ಮತ್ತೆ ನಾವು ಡಿವೈಡರಲ್ಲಿ ಆಚೆ ಹೋಗಿ ಬಂದದ್ದು. ಮತ್ತೆ ಈ ಸೈಡಲ್ಲಿ ಗಾಡಿ ಇಟ್ಟದ್ದು. ನೋಡಿ, ನಾವೀಗ ಕಮಲ ನೋಡ್ಲಿಕ್ಕೆ ಹೋಗುದು ಈಗ. ನೋಡಿ, ಆಯ್ತು, ನಾವೀಗ ರೀಚ್ ಆದ್ವಿ. ನಾವೀಗ ಕಂಬಳ ಹೋಗಿ ಮುಖ್ಯಸ್ಥನ ಮುಂಚಿನ ಹಾಗೆಲ್ಲ ಹೇಳ್ತಾರೆ. ನೋಡಿ, ತುಂಬ ಜಾಲಿ ಆಗ್ತಾ ಇದೆ ಕೇಳಿ. ಮತ್ತೆ ಏರು ಎಲ್ಲ ಬಿಡ್ತಾರೆ. ನೋಡಿ, ನಾನು ನಿಮಗೆ ತೋರಿಸ್ತೇನೆ ಹೇಗಿರ್ತದಂತ. ನಮ್ಮ ಕುಡ್ಲದ ಒಂದು ಸಂಸ್ಕೃತಿ ಇದು.
ತರಕಾರಿ ಬೀಜ, ಹೂವಿನ ಬೀಜ. ಊರ್ದ ತರಕಾರಿ ಬೀಜ, ಊರ್ದ ತರಕಾರಿ ಬೀಜ ಬಲಿ, ಹೂವಿನ ಬೀಜ, ಹೂವಿನ ಬೀಜ ಬಲೆ ಬಲೆ, ತರಕಾರಿ ಬೀಜ, ಹೂವಿನ ಬೀಜ.
ಮಾಮಿ ಹೆಂಕೊರನೆ ಜೀವ ಹೋಗಿಲ್ಲ ಕಾನ್ ಬನ್ನಾಗ.
ಅವಡ್ಡ ಕರೆಕ್ಟ್ ವಿಡಿಯೋ ಬರಡವ ಎಷ್ಟಿತ್ತು ಬಲಿಪುನ ಬೊಕ ಪಾತೆರ್ನ ಪೂರ.
ಬೆರಿಗೆ warm up, warm up, warm up ಆಗ್ತದೆ.
ಅಡೆ ಒಡೆ.
ಬಾರ್ಕೂರು ಬಾರ್ಕೂರು ಶಾಂತಾರಾಮ್ ಶೆಟ್ಟನ ಕಡಪಲಾಗಿರಲು.
ನಮ್ಮೊಟ್ಟಿಗೆಲ್ಲರೂ ವೇದಿಕೆ ಬಂದು.
ಆಯ್ತಾ, ಒಟ್ಟುಗು ಅಮರ್ನಾಥ್ ಶೆಟ್ಟರು ಒಟ್ಟುಗು ವೈದ್ಯರು ಕಟ್ಪಾಡಿ ಕಂಬಳದ ಉಸ್ತುವಾರಿಗಲ್ಲ.
ಅಮರಣ್ಣಲ ವೇದಿಕೆ ಬರೋಡು ಬಲ. ಮಹಾಪುರಲ್ಲ ಮೂಲ್ಕಿ ಸೀಮೆದ ಅರಸು ಕಂಬಳಕ್ಕೆ ಎದುರು. ಪ್ರತಿ ವರ್ಷಲ ಮನೋಜ್ ಶೆಟ್ಟಿ ಪರ್ಯಾವು, ರವಿ ಅಣ್ಣ ಪರ್ಯಾವು ಮಲ್ಲ ಮಟ್ಟದ ಸಹಕಾರ ನಮ್ಮ ಕಂಬಳ ಕೊರತೆ ವೈದ್ಯನಕುಲು.
ಪಾತಿಲ ಹೊಸಮನೆ, ಪಾತಿಲ ಹೊಸಮನೆ ರವಿರಾಜ್ ಶೆಟ್ಟನ ಕರಪಲಾಗಿರಲು ಪಾತಿಲ ಬಟಾಜ ಕರೆಕ್ಟ್. ಬಾರ್ಕೂರು ನಗರ ಮಠ ಇಕ್ಕ ಪೂಜಾರಿ ಬುಡಾಜ ಕರೆಕ್ಟ್. ಬಟಾಜ ಕರೆಕ್ಟ್, ಬಟಾಜ ಕರೆಕ್ಟ್. ವೇಲಾಡಿ ಬಾಬಾ, ವೇಲಾಡಿ ಬಾಬಾ ಅಶೋಕ್ ಶೆಟ್ಟನ ಕರಪಲಾಗಿ ವಿಭಾಗದಲ್ಲೂ. ಇಟ್ಟೋಡಿಕ್ಕಾನ ರಾಮಸ್ವರ್ಣರ್ನ ಕರಪಲಾಯ್ದರು.
ಪಟ್ಟಾಧಿಕಾರಿಲ್ಲ ಮುಡಲಿಕೆ ಮಂಗಳೂರು ಯುವ ಬಾಂಧವರನ್ನ ರಡ್ಡ ನಂಬರ್ ತೆರವಲ್ಲ.
ರಡ್ಡ ನಂಬರ್ ಮುಡಾಯ್ದ ಕರೆಕ್ಟ್.
ಅಯ್ಯೋ, ರೂಮ್.
ಪಟ್ಟಾಯ್ದ ಕರೆಕ್ಟ, ಪಟ್ಟಾಯ್ದ ಕರೆಕ್ಟ. ಸುರತ್ಕಲ್ ಪಟ್ಟ ದೊಡ್ಡ ಮನೆ ಅಶೋಕ್ ರಾಜ್ ಕೋಟಿ ಆಟನ ಪಟ್ಟಾಯ್ದ ಕರೆಕ್ಟ 12:64. ಏನಾವು ಹೊಸತ್ ಬರ್ತಾರ ನೀರು ಒಂಜೊಟ್ಟಿ ಬಂದು ಮಜ್ಜ ಹಾಕರೆ. ಅಂತೆ ಕಂಬಳ ರದ್ದಾತನ್ನಲ್ಲ ಮುಳುಕಿದ ಕಂಬಳ ಅತ್ಯಂತ ಯಶಸ್ವಿಯಾದ 182 ಜೊತೆಯಲ್ಲೆಲ್ಲ ಭಾಗವಹಿಸಿದರೆ ಯಶಸ್ವಿಯಾದ ನಡೆದುಕೊಂಡು ಇತಿಹಾಸ ಪ್ರಸಿದ್ಧವಾದ ಈ ಕಂಬಳಕೂಟ ಈ ಊರುಗೊಂಜಿ ಮಲ್ಲ ಜಾತ್ರೆ. ಬಾಕಿದ ಕಂಬಳೋಡು ತಿಕ್ಕಂತಿನ ವಸ್ತುಲು ಕೂಡ ಗ್ರಾಮೀಣ ಭಾಗದ ಕೃಷಿ ಪರಿಕರಗಳು ಮೂಲ್ಕಿದ ಕಂಬಳೋಡು ತಿಕ್ಕುವ ಯಶವಂತರೆ. ಕಟಪಾಟಿದ ಕಂಬಳಲ್ಲ ಮೂಲ್ಕಿದ ಕಂಬಳಲ್ಲ ಅವ ಊರಿಗೊಂದು ಜಾತ್ರೆ ಇತ್ಲಕ್ಕ.
ಖಂಡಿತ.
ಅಂತ ಅದೇ ನಮ್ಮ ಕಂಬಳತುವರ ಏತ್ ಜನ ಮುಲ್ಪ ಉಳ್ಳೇರ ಮಿತ್ತ ಕಂಡುಡ ಇತ್ತ ಮೂಜಿ ಪಟ್ಟು ಜನ ಹೆಚ್ಚಿಗೆ ಉಳ್ಳೇರು. ಜಾತ್ರೆ ಜಾತ್ರೆ ಬೇತೆ ಬೇತೆ ವಸ್ತುಗಳನ್ನು ಖರೀದಿ ಮಾಡ್ತೊಂದು. ಪುರಾತನ ಕಾಲ ಜಾತ್ರೆ ತನಕ ಅವಧಿಪ್ಪುನ ಕಂಬಳಕೂಟ ಇತಿಹಾಸ ಪ್ರಸಿದ್ಧವಾಯಿನ ಮುಲ್ಕಿದ ಕಂಬಳಕೂಟ 182 ಜೊತೆಯನ್ನ ಭಾಗವಹಿಸಿ ಯಶಸ್ವಿ ನಡೆದುಂಟು. ಪಾತ ಎರ್ಲ ನಕಲು ಸಹಕಾರ ಕೊರಿಯರ್ನ ಅಂತ ಕರಿನ ವರ್ಷದ ಒಂಚೂರು ತಡ ಆಟಲ್ಲ ಕೊಡ್ತುಡು ಅದು ಮುಗಿಪೋಲಿ ಕಂಬಳ. ಗೋಪಾಲಣ್ಣಗೆ ಬೇಗ ಬರೋಂಡಿಗೆ ಆರ್ನ ಪರತೂಪುರ ಬರೋ ಆಗ್ತದೆ ಆತ. ಬಿಜಾರು ಹರಿಮೀನಾಕ್ಷಿ ದೊಡ್ಡ
ಜಾಗ್ರತೆ ಮಲ್ತು ನೋಡು.
ಬಿಜಾರು ಹರಿಮೀನಾಕ್ಷಿ ದೊಡ್ಡ ಅಯ್ಯಪ್ಪ ಶೆಟ್ಟನ ಒಂಜಿನ ನಂಬರ್ದಲ್ಲೂ ಮುಡಾಯ್ದ ಕರೆಕ್ಟುಲ್ಲ. ಗುದ್ರಿಪದಾವು ಭಂಡಾರ ಮನೆ ಪ್ರವೀಣ್ ಶ್ರೀನ ಗುರುಕಾರ ಎರಡನೇ ನಂಬರ್ದಲ್ಲೂ ಬಂಡಾಯ್ದ ಕರೆಕ್ಟುಲ್ಲ.
ಕೊಡ್ತಾನೆ ಕೊಡ್ತಾನೆ ನಾನು ಅಡ್ಕೊಂಡಾಗಿಲ್ಲ ಅಡಿಗೆ ಸರಿ ಮಾಡಿ ಸುತ್ತಲೇ.
ಅಯ್ಯಪ್ಪ ಶೆಟ್ಟನ ಒಂಜಿನ ನಂಬರ್ದಲ್ಲೂ ಮುಡಾಯ್ದ ಕರೆಕ್ಟ್. ಕುದ್ರಿಪದಾವು ಭಂಡಾರ ಮನೆ ಪ್ರವೀಣ್ ಶ್ರೀನ ಗುರುಕಾರ ಎರಡನೇ ನಂಬರ್ದಲ್ಲೂ ಬಂಡಾಯ್ದ ಕರೆಕ್ಟ್. ಮುಡಾಯ್ದ ಕರೆಕ್ಟ, ಮುಡಾಯ್ದ ಕರೆಕ್ಟ. ಬಿಜಾರು ಹರಿಮೀನಾಕ್ಷಿ ದೊಡ್ಡ ಅಯ್ಯಪ್ಪ ಶೆಟ್ಟನ ಒಂಜಿನ ನಂಬರ್ದ.
ಈಗ ಚೆರಿಷನಿಗೆ ಎಂತ ಬೇಕಂತೆ, ಅದಕ್ಕೆ ನಾವು ಈ ಸೈಡ್ ಹೋಗು. ನೀವು ನೋಡಿದ್ರಲ್ಲ, ಅದು ಹೇಗೆಲ್ಲ ಹೋಗ್ತದೆ, ಎಷ್ಟು ಸ್ಪೀಡ್ ಇರ್ತದೆ. ಅದರಲ್ಲಿ ಬಲ್ಲದ ಕಂಬಳ ಮತ್ತು ಅದು ನೀರು ಎಷ್ಟು ಹೈಟ್ ರಕ್ಕಿಸ್ತದೆ, ಅದೆಲ್ಲ ಇರ್ತದೆ.
ಪಟಾಯಿದ ಕರೆಕ್ಟ್ ಬರ್ತಾರ.
ಮರಡಿ ಕೆಳಗಿನ ಮನೆ ಕೃತೇಶ್ ಅಣ್ಣಿ ಪೂಜಾರಣ್ಯರು 13:57, 14:03.
ಕಂಬಳ ಅಂದರೆ ಇಲ್ಲಿ ನೋಡಿ, ಇದು ಕಂಬಳ ಅಂದರೆ ಇಲ್ಲೊಂದು ಜಾತ್ರೆ. ಊರಿಗೆ ಊರಿಗೆ ಇಲ್ಲಿ ಫುಲ್ ಜಾತ್ರೆ ಇದ್ದಾಗೆ ಇದು. ನೋಡಿ, ಈ ಊರು ಫುಲ್ ಜಾತ್ರೆ ಹಾಗೆ ಸೆಲೆಬ್ರೇಟ್ ಮಾಡ್ತದೆ. ಹೌದಾ? ಹಾಂ.
ನಾವಿಲ್ಲಿ, ಹಾಯ್, ನಾವಿಲ್ಲಿ ಆಮ್ಲೆಟ್ ತಿನ್ನಲಿಕ್ಕೆ ಬಂದದ್ದು. ನಾವಿಲ್ಲಿ ಆಮ್ಲೆಟ್ ತಿನ್ನಲಿಕ್ಕೆ ಬಂದದ್ದು. ಅಲ್ಲಿ ಮಾಡ್ತಿದ್ದಾರೆ ನೋಡಿ, ಆ ಕಡೆ ತೋರಿಸು. ಅವನಿಲ್ಲಿ ಅವಿಲ್ ಕುಡಿದಿದ್ದಾನೆ. ಅವನೊಬ್ಬನೇ ಕುಡಿಯುವುದು, ನಮಗೆಲ್ಲ ಕುಡುದಿಲ್ಲ.
ಇವಳಿಗೆ ಗೋಪುರದಲ್ಲಿ
ಇವಳಿದ್ದಲ್ಲ ಆಟವನ್ನೇ ನೋಡುದು, ಯಾಕಂದ್ರೆ ನಾವು ಈಗ ಬೇಡ ಅಂತಿದೆ ಅದಕ್ಕೆ ಇವಳಿಗೆ ಅದೇ ಬೇಕು.
ಬಂತಲ್ಲ ಅಲ್ಲ, ಅಲ್ಲಿ ನೀರ್ದಲ್ಲ ಗೊಬ್ಬು ನಾವು.
ಇಲ್ಲಿ ಫುಲ್ಲು ಜಾತ್ರೆ. ಇಲ್ಲಿ ಕಂಬಳಕ್ಕೆ ಬಂದ ಸೈಡ್ ಫುಲ್ ಜಾತ್ರೆ ಆಗಿದೆ, ಸೆಲೆಬ್ರೇಟ್ ಮಾಡ್ತಾರೆ. ಇಲ್ಲಿ ಊರಿನವರೆಲ್ಲ ಜಾತ್ರೆ ಥರನೇ ಸೆಲೆಬ್ರೇಟ್ ಮಾಡ್ತಾರೆ. ಆ ಕಡೆ ಎಲ್ಲ full ಅಂಗಡಿ ಇದೆ.
ಅಣ್ಣ, ಚಮಚ ಕೊರ್ಲೆ. ನೀರಿಜ್ಜ ಕೈದಕ್ಕರ ಉಂಟಾ? ಅಪ್ಪಂಡ ಬಡ್ಚಿ.
ಗಂಟೆ 12 ದಾಟಿದೆ ರಾತ್ರಿ, ಆದರೂ ಫುಲ್ ಇಲ್ಲಿ ಕಂಬಳ
ಕಂಬಳ ಕ್ರೇಜ್, ಕ್ರೇಜ್, ಕ್ರೇಜ್. ಎಷ್ಟು ಜನ ಇದ್ದಾರೆ! ನೈಟ್ 12 ಓ ಕ್ಲಾಕ್ ಹಾಕಿದ್ರು, ಆದರೂ ಫುಲ್. ಎಷ್ಟು ಜನ! 12 ಆಗಿದೆ, ಜನ ಇಲ್ಲಿ ರಶ್ ಉಂಟು ಫುಲ್. ಅಷ್ಟು ಕ್ರೇಜ್.
11:27.
ಅದು ಏಳು ವಾಚ್ ಸಮಯ ಇಲ್ಲ, ಏಳು ವಾಚ್ ಹಿಂದೆ ಇದೆ.
ನಮ್ದು 12 ಆಗಿದೆ, ಅವರದ್ದು ಸ್ವಲ್ಪ ಹಿಂದೆ ಇದೆ ಅಂತೆ, ಅರ್ಧ ಗಂಟೆ. ಈಗ ಚೆರಿಷನಿಗೆ ಆಟ ಆಡುವ ಅಲ್ಲಿ ಇದುಂಟಲ್ಲ,
ಆಟ ಆಡ್ಬೇಕಂತ ಅವಳಿಗೆ ಆಟ ಆಡ್ಬೇಕು.
ಇಂಚಿಂಚಿ ನೆಟೆ ಇಮೇಟ್ ಇತ್ತು ಇಂಚಿ ಕುಲ್ಲಾರ ಬೊಚ್ಚಿ ಲೇಟ್ ಎಲ್ಲ.
ಒಂಜೆಟ್ ಮಾತ್ರ ಅಲ್ಲಿ ಕುಲ್ಲಾರ ಪಕ್ಕದಲ್ಲಿ.
ಪಾಂಡು ಪಾಂಡು ಗಿಡ ಹೋಗಿರು, ಪಾಂಡು ಬೈಕ್ ಕನದಿದ್ದೀರ. ಎಲ್ಲಿಯ ಪಾಂಡು ಉಂಟು, ಎಲ್ಲಿಯ ಪಾಂಡು ಅವು ಇತ್ತು ನಡಪೇರ ವಾಕಿಂಗ್ ಲೆತ್ತೊಂದು ಹೋಗ್ತಾರೆ ವಾಕಿಂಗ್. ಹಾಂ, ರಾಜ ಎಲ್ಲಿ ರಾಜ ಉಂಟು ಅಲ್ಪ ಆ ಮೇಟ್ ಉಂಟು ಈ ಮೇಟ್ ಬಲ್ಲಿ.
ಅಂಚೆ ಬೋಲೆ. ಅಂಚೆ ಬೋಲೆಪ್ಪ.
ರಾಜೆ ಅತ್ಯಂಡ್ರ ರಾಜೆ ಮಲ್ಲಗೊಂಬದ ರಾಜೆ ಪಂಡವೆ ಅವು ರಾಜೆ ಒಂದು ಕುಟ್ಟಿ ಬಂದು ಇರುಂಡು ಕುಟ್ಟಿ ನಂದಲಿಕೆ ದೇರು. ಬೊಕ್ಕ ಅವು ನಮ್ಮ ರಡ್ಡು ಕಂಬ್ಲ ಉಂಟು. ರಡ್ಡು ಕಂಬಳ ರಡ್ಡು ಫಸ್ಟ್ ಮೆಡಲ್ ಬಂದು ಅವು ಜೋಡಿ ಮೋಡೆ ಬೊಕ್ಕ ಕಾಟಿ. ರಡ್ಡು ಕಂಬಳ ರಡ್ಡು ಇನ್ನಿತ್ತ ಟಾಪ್ ಟೈಮ್ ಎಂಕಲ್ ಅವೇ ಮೋಡೆ ಬೊಕ್ಕ ಕಾಟಿ 11.24 ಪಾರ್. ಅದು ಸುರೇಶ್ ತಾವೊಂದುಂಟದು. ನಾನು ಎಂಗ್ಲೆ ಒಂಜಿ ಸಾಲ ಎಪ್ಪು ಲೈದೇರು. ನನ್ನ ಇತ್ತು ಒಂಜಿ ಗಂಟೆ 12 ಒಂಜರತಲ್ಲ ಎಂಗ್ಲೆ ಸಾಲ್ ಶುರು. 13 ಫಸ್ಟ್ ಮೆಡಲ್ ಬಂದು ನಾವು ಅವು ಜೋಡಿ ಅವೇ ಜೋಡಿ 13 ಫಸ್ಟ್ ಮೆಡಲ್ ಬಂದು. ಈ ವರ್ಷ ರಡ್ಡು ಕಂಬ್ಲ ಉಂಟು. ರಡ್ಡು ಕಂಬಳ ರಡ್ಡು ಫಸ್ಟ್ ಮೆಡಲ್ ಬಂದು. ರಡ್ಡು ಕಂಬಳ ರಡ್ಡು ಫಸ್ಟ್ ಮೆಡಲ್ ಬಂದು. ಒಂದು ನಂದಲಿಕೆದ ಮೋಡೆ, ಅವು ಏನೂರು ಮುಡುಕೊಡಿದ ಕಾಟಿ.
ಎಸ್ ಗೈಸ್, ನೋಡಿ, ನಾವೀಗ ಇಲ್ಲಿ ಕಂಬಳದ ಕೋಣ ಇದೆಯಲ್ಲ, ಕೋಣದ ಅಟ್ಟಿಗೆ ಬಂದಿದ್ದೇವೆ. ಇಲ್ಲೆಲ್ಲ ನೋಡಿ, ಇವರೆಲ್ಲ ಕೋಣ ಎಲ್ಲ ಓಡಿಸುವಲ್ಲಿ ಎಲ್ಲ.
ಓಡಿಸುವವರಲ್ಲ, ಹಿಡಿಯುವವರು.
ಓಡಿಸುವಾಗ ಹಿಡಿತಾರಲ್ಲ.
ಟ್ರೈನಿಂಗ್ ಮಾಡುವವರು.
ಕೋಣಗಳನ್ನೆಲ್ಲ ಟ್ರೈನಿಂಗ್ ಮಾಡುವವರು. ಅಂದರೆ ಓಡಿಸುವ ಮೊದಲು ಎಲ್ಲ ಅದನ್ನೆಲ್ಲ ಸೆಟ್ ಮಾಡಬೇಕಲ್ಲ, ಹಾಗೆ ಮಾಡುವವರು. ಇದು ನೋಡಿ ಇಲ್ಲಿ, ಇದು ಯಾವುದು ಹೇಳಿದ್ದು ನೀವು ಹೆಸರು?
ಇದು ನಂದಳಿಕೆ ಮೋಡೆ.
ಇದು ನೋಡಿ, ನಂದಳಿಕೆ ಮೋಡೆ ಮತ್ತು ಅದು
ಮುಡುಕೋಡಿ ಕಾಟಿ. ವೇಣೂರು ಮುಡುಕೋಡಿ ಕಾಟಿ.
ವೇಣೂರು ಮುಡಿಕೋಡಿ ಕಾಟಿ. ಅಂದರೆ ಇದು ಕೋಣಗಳ ಹೆಸರು. ಇದೇನಂದರೆ ಆಲ್ಮೋಸ್ಟ್ ಒಂದು ಲಾಸ್ಟ್ ಇಯರಲ್ಲಿ 11 12 ಮೆಡಲ್ಗಳನ್ನು ಮೆಡಲ್, ಫಸ್ಟ್ ಮೆಡಲ್ಗಳನ್ನು.
ಫಸ್ಟ್ ಮೆಡಲ್. ಈ ಸಲ ಸೀಸನ್ ಅಲ್ಲಿ ಎರಡು ಕಂಬಳದಲ್ಲಿ ಎರಡು ಫಸ್ಟ್ ಮಾಡಿದ.
Last year-
ಇವತ್ತಿದ ದಿವಸ ಟಾಪ್ ಟೈಮಿಂಗ್ಸ್ ಅಲ್ಲಿ ಓಡಿದೆ ನಮ್ಮ.
ಲಾಸ್ಟ್ ಇಯರಲ್ಲಿ 11 ಮೆಡಲ್. ಹಾಗೆ ಈ ವರ್ಷ ಆಲ್ರೆಡಿ ಈಗ ಎರಡು ಮೆಡಲ್ಗಳನ್ನು ಆಲ್ರೆಡಿ ಇದು ತಗೊಂಡಿದೆ. ಹಾಗೆ ಇವತ್ತಿನದ್ರಲ್ಲಿ ಆಲ್ರೆಡಿ ಈಗ ಇದು ಎಷ್ಟು ನಿಮಿಷ, ಎಷ್ಟು ಸೆಕೆಂಡ್?
ಇವತ್ತಿದು ಟೈಮಿಂಗ್ಸ್ ಅಲ್ಲಿ 11.24 ಅಲ್ಲಿ ಓಡಿದೆ.
ಇವತ್ತಿನ ಕಂಬಳದ ಟೈಮಿಂಗ್ಸಲ್ಲಿ ಇದು ಫಾಸ್ಟೆಸ್ಟ್ ರನ್ನಿಂಗಲ್ಲಿ ಓಡಿದೆ. ಅಂದರೆ 11 ಸೆಕೆಂಡಲ್ಲಿ ಇದು ಕಂಪ್ಲೀಟ್.
ಅದನ್ನು ಓಡಿಸಿದವರು ಬ್ರಹ್ಮನ ಬೈಲು ವಂದಿ ಶೆಟ್ಟಿ.
ಇದು ಇಷ್ಟು ಮಾಹಿತಿ ಈ ಕೋಣಗಳ ಮಾಹಿತಿ.
ವಂದಿ ಶೆಟ್ರು, ವಂದಿ ಶೆಟ್ರು ಅವ್ರು ಗಾಡಿಯಲ್ಲಿ ಇದ್ದಾರೆ, ಗಾಡಿಯಲ್ಲಿ, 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 ಗಾಡಿಯಲ್ಲಿ ನಿಂತಿದ್ದಾರೆ, ಗಾಡಿಯಲ್ಲಿ.
ಗಾಡಿಯಲ್ಲಿ ಕೂತ್ಕೊಂಡಿದ್ದಾರೆ, ಅವ್ರ ಹತ್ರನೇ ಹೋಗಿ ಮಾತಾಡಿ.
ಅವ್ರು ಗಾಡಿಯಲ್ಲಿ ಇದ್ದಾರೆ ಜಸ್ಟ್. ಮೇರ್ನ ಊರು ಬಂಬ್ರಾಣ. ಬಂಬ್ರಾಣ ಮೇಲೆ ವಂದಿ ಶೆಟ್ರು ಬಂದು ಲಾಸ್ಟ್ ಇಯರ್ ಎಂಗ್ಲಿ ಸೇಲ್ಸ್ ಮಂತ ಎಂಗ್ಲಿಗೆ ರೈಡರ್, ಬೆಸ್ಟ್ ರೈಡರ್ ಸಿಕ್ಕಿದೆ. ಬೊಕ್ಕ ಲಾಸ್ಟ್ ಇಯರ್ ಪತ್ತವೇ ಕಾಟಿ ಬೊಕ್ಕ ಮೋಡೆ ಇರೆಗ್ 14 ಫಸ್ಟ್ ಮೆಡಲ್ ಬಂದದ್ದು. ಈ ಸಲದ ಸೀಸನ್ ರಡ್ಡು ಕಂಬ್ಲಡ್ ರಡ್ಡು ಫಸ್ಟ್ ಮೆಡಲ್ ಬಂದದ್ದು. ಮಿತ್ತ ಕಂಬ್ಲಡ್ ಟಾಪ್ ಟೈಮ್ 11.24 ಪಾರ್ದಲ್ಲಿ. ನನ್ನ ಸಾಲ್ಪುರ ಉಂಡು ಪರ್ದ ಎಲ್ಲೆ ಬಯ್ಯನಾಗ ಗೊತ್ತಾಪುಂಡು ಫಸ್ಟ್ ಸೆಕೆಂಡ್. ಬೇರೆ ಎಂಗ್ಲೆಗ್ ಮಸ್ತ್ thanks. ಎಂಗ್ಲೆ ಮಸ್ತ್ ಮೆಟ್ಲು ಮಂತ್ ಕೊಡ್ತೇವೆ.
ಗೈಸ್, ನಾವು ಏನು ಹೇಳಿದ್ದೇವೆ, ಕೋಣಗಳು ಓಡಿದ್ದೇವೆ, ಫಸ್ಟ್ ಬಂದಿದ್ದು ಅದಕ್ಕೆ ಕಾರಣ ಇವರು. ಯಾಕಂದರೆ ಇವರು ಅದು ಓಡಿಸುವವರು. ಓಕೆ, ಕೋಣಗಳನ್ನು ಓಡಿಸೋದು ಮೇನ್. ಅದು ಎಷ್ಟು ಫಾಸ್ಟಾಗಿ ಓಡಿಸ್ಬೇಕಂತ ಇವರ ಮೇಲೆ ಇರ್ತದೆ. ಇವರು ಅದನ್ನು ನಾವು ಓಡಿಸ್ತಾರೆ. ಈಗ ಆಲ್ರೆಡಿ ಅವರು 11 12 ಮೆಡಲ್ಗಳನ್ನು ಎತ್ತಿದ್ದಾರೆ. ಈಗ ಇವತ್ತಿನ ಕಂಬಳದಲ್ಲಿ ಇವರು ಫಾಸ್ಟೆಸ್ಟ್ ಈಗ ರನ್ನಿಂಗಲ್ಲಿ. ಅಂದರೆ 11 ಸೆಕೆಂಡ್ಸ್ ಅಲ್ಲಿ ಇವರು ಮಂಜಟ್ಟಿ ಅಂತ ಹೇಳ್ತಾರೆ, ಅದನ್ನು ತಲುಪಿದ್ದಾರೆ. All the best. ಇವತ್ತಿನ ಮೆಡಲ್ ನಿಮಗೆ ಆಗಿದೆ. ಇವರು ದೊಡ್ಡ ಕಂಬಳ ಪ್ರೇಮಿ. ಇವರು ದೊಡ್ಡ ಕಂಬಳ ಪ್ರೇಮಿ.
ಅದಕ್ಕಿಂತ ಹೆಚ್ಚು
ಅವಳಿಗಿಂತ ಇವರು ದೊಡ್ಡ ಕಂಬಳ ಪ್ರೇಮಿ. ಎಲ್ಲ ಕಂಬಳದಲ್ಲಿ ಇರ್ತಾರೆ ಇವರು. ಇವರು ಸಹ ದೊಡ್ಡ ಕಂಬಳ ಪ್ರೇಮಿ, ಎಲ್ಲ ಕಂಬಳದಲ್ಲಿ ಇರ್ತಾರೆ ಇವರು. ಇದ್ದು ದೊಡ್ಡ ಫ್ಯಾನ್. ನಾವೀಗ ವಿಡಿಯೋ ಮಾಡಿದ್ದೇವಲ್ಲ, ಆ ಕೋಣಗಳದ್ದು ದೊಡ್ಡ ಫ್ಯಾನ್ ಇವರು. ಅವರು ಇವರ ಮಿಸ್ಸಸ್. ಹಾಗೆ ಇವರು ಒಟ್ಟಿಗೆ ಬರೋದು. ಎಲ್ಲ ಕಂಬಳದಲ್ಲಿ ಇವರು ಇರ್ತಾರೆ ನೋಡಿ.
ಈಗ ನಾವು ಕಪ್ಪರಕ್ಕೆ ಅದು ಮಣ್ಣಿನ ಇದನ್ನು ತೆಗೆಯುತ್ತಿದ್ದೇವೆ. ಇವರು ನೋಡಿ, ಇವರೇ ಹೊಡೆದದ ಅದನ್ನು ಇವತ್ತು ಹೊಡೆದು ಹಾಕಿದ್ದಾರೆ. ಈಗ ಇವರೇ ಹೊಡೆದ. ಈಗ ನೋಡಿ, ನಾನು ತೋರಿಸ್ತೇನೆ.
ಗ್ಯಾರಂಟಿ ಬೇಕಾದರೆ ಬನ್ನಿ, ನಮ್ಮ ವಾಹನ ಹತ್ರ ಬಂದು ಉಚಿತ ಫ್ರೀಯಾಗಿ ಹಾಕಿಕೊಂಡು ನೋಡಿ. ನಿಮ್ಮ ವಾಚಲ್ಲಿ, ಮೊಬೈಲಲ್ಲಿ ಟೈಮ್ ನೋಡ್ಕೊಳ್ಳಿ.